Garuda Express, an international courier service.
ಅದೃಷ್ಟಲಕ್ಷ್ಮಿ ಒಲಿಯಬೇಕೆಂದರೆ ಹಾಗೆಯೇ ಅದೃಷ್ಟಲಕ್ಷ್ಮಿ ನಮ್ಮ ಜೊತೆಗಿರಬೇಕು ಅಂತ ಅಂದ್ರೆ ಇವುಗಳನ್ನ ನಾವು ಚಾಚು ತಪ್ಪದೆ ಪರಿಪಾಲಿಸಬೇಕು. ಸಾಮಾನ್ಯವಾಗಿ ಈಗಿನ ಕಾಲದ ಜನರಿಗೆ ನಮ್ಮ ಸಂಸ್ಕೃತಿ ಸಂಪ್ರದಾಯಗಳ ಬಗ್ಗೆ ಸ್ವಲ್ಪ ಆಸಕ್ತಿ ಕಡಿಮೆ ಆಗ್ತಾ ಇದೆಯೇನೋ ಅಂತ ಅನ್ಸುವ ಸಮಯ ಇದಾಗಿದೆ. ಮನೆಯಲ್ಲಿ ಅನುಸರಿಸಬೇಕಾದ ಕ್ರಮಗಳು, ನಿಯಮಗಳು, ಪದ್ಧತಿಗಳು ಇವುಗಳ ಬಗ್ಗೆ ತಿಳಿದುಕೊಳ್ಳುವ ಆಸಕ್ತಿ ಅವರಿಗಿಲ್ಲ. ಅಂತಹ ಜನರಿಗೆ ಒಂದಿಷ್ಟು ಸಂಪ್ರದಾಯಗಳ ಕುರಿತು ಮಾಹಿತಿ ನೀಡುವುದು ಅತ್ಯವಶ್ಯಕ ಅನಿಸುತ್ತೆ. ನೋಡ್ತೀವಿ ನಾವು ಬಹಳಷ್ಟು ಜನ ಸಂಜೆ ದೀಪ ಹಚ್ಚಿದ ಮೇಲೆ ಮನೆಯನ್ನ ಕಸ ಗುಡಿಸಬಾರ್ದು ಅಂತ ಹೇಳಿದ್ರು ಗುಡಿಸ್ತಾ ಇರ್ತಾರೆ. ಹಾಗೆಯೇ ರಾತ್ರಿ ಮಲಗುವ ಮೊದಲು ಕಸ ಗುಡಿಸಿದ್ರೆ ಹೊರಗೆ ಹಾಕಬಾರ್ದು. ಒಂದು ಕಡೆ ಗುಡ್ಡೆ ಮಾಡಿ ಇಟ್ಟು ಬೆಳಗಿನ ಜಾವ ಹೊರಗೆ ಹಾಕ್ಬೇಕು. ಬಾಗಿಲ ಹೊಸ್ತಿಲ ಮೇಲೆ ನೀವು ಅಥವಾ ಬೇರೆಯವರು ಯಾರೂ ನಿಲ್ಲಬಾರ್ದು. ಅಂದ್ರೆ ಹೊಸ್ತಿಲು ಮನೆಯ ಲಕ್ಷ್ಮಿ, ಹೀಗಾಗಿ ಹೊಸ್ತಿಲ ಮೇಲೆ ಯಾರೂ ನಿಲ್ಲಲೇಬಾರ್ದು. ಅಷ್ಟೇ ಅಲ್ಲ, ಬೇರೆಯವರಿಗೂ ನಿಲ್ಲದಂತೆ ತಿಳಿಸಿ ಹೇಳಬೇಕು. ಇನ್ನು ಸಂಜೆ ದೀಪ ಹಚ್ಚುವ ಸಮಯದಲ್ಲಿ ಮುಂಬಾಗಿಲನ್ನ ತೆಗೀರಿ. ಬಾಗಿಲು ಮುಚ್ಚಿ ದೀಪವನ್ನ ಹಚ್ಚಬಾರದು. ಹಿಂಭಾಗದ ಕದ ಮುಚ್ಚಿರಿ. ಪೊರಕೆಯ ತುದಿ ಭಾಗ ಅಂದ್ರೆ ಗುಡಿಸುವ ಭಾಗವನ್ನ ಮೇಲೆ ಮಾಡಿ ನಿಲ್ಲಿಸಲೇಬಾರದು, ಕೆಳಗೆ ಮಾಡಿ ಅದನ್ನ ನಿಲ್ಲಿಸಬೇಕು. ಮೊರ ಪರಕೆಗಳನ್ನ ಕಾಲುಗಳಿಂದ ಒದೆಯಬಾರದು. ಹೊರಬಾಗಿಲ ಹೊಸ್ತಿಲಲ್ಲಿ ಪಾದರಕ್ಷೆಗಳನ್ನ ಬಿಡಬಾರದು. ಬಾಗಿಲ ಮುಂದೆ ಅಂದ್ರೆ ಬಾಗಿಲ ಮುಂದೆ ಹೊಸ್ತಿಲೆಯ ಹತ್ತಿ ಪಾದರಕ್ಷೆಗಳನ್ನ ಬಿಡಬಾರದು. ಯಾಕಂದ್ರೆ ಅದು ಲಕ್ಷ್ಮಿ ಒಳಗಡೆ ಬರುವ ಸಮಯ. ಅಷ್ಟೇ ಅಲ್ಲದೆ ಹೊಸ್ತಿಲಲ್ಲಿ ಲಕ್ಷ್ಮಿ ವಾಸವಾಗಿರ್ತಾಳೆ. ಹಾಗೆ ರಂಗೋಲಿ ಹಾಕದೆ ಬರೀ ಬಾಗಿಲ ಮುಂಭಾಗವನ್ನ ಸಾರಿಸಿ ಇಡುವುದು ಕೂಡ ಅಶುಭ ಸೂಚಕವಾಗುತ್ತದೆ. ಗೃಹದ ಗೋಡೆ, ದೇವರ ಮನೆ ಮುಂತಾದ ಸ್ಥಳಗಳ ಮೇಲೆ ಶಾಯಿ, ಕರಿಬಣ್ಣ ಇತ್ಯಾದಿಗಳಿಂದ ವಿಕಾರ ವಿಕೃತವಾದ ಚಿತ್ರಗಳನ್ನ ಅಥವಾ ಬರವಣಿಗೆಗಳನ್ನ ಬರೆಯಬೇಡಿ. ನಡೆಯುವಾಗ ಕಾಲು ಸಪ್ಪಳು ಸಾಧ್ಯವಾದಷ್ಟು ಕಡಿಮೆ ಮಾಡುತ್ತಾ ನಡೆಯಿರಿ. ಇನ್ನು ಮಂಗಳವಾರ, ಶುಕ್ರವಾರದಂದು ಅವಾಚ್ಯ ಶಬ್ದಗಳು, ಅಶುಭ ಶಬ್ದಗಳಿಂದ ಮಕ್ಕಳನ್ನ ಬೈಯಬೇಡಿ. ಕದನ ಜಗಳಗಳಿಗೆ ಅವಕಾಶ ಕೊಡಬೇಡಿ. ಹರಿದು ಹೋದ ಬಟ್ಟೆಗಳನ್ನ ಮನೆಯವರು ತೊಡಬಾರ್ದು, ನೀವು ತೊಡಬಾರ್ದು. ಹಾಗೆಯೇ ಕೈಕಾಲು, ಬೆರಳುಗಳು, ಉಗುರುಗಳು ವಿಪರೀತ ಬೆಳೆಸಬಾರ್ದು. ಹಾಗೆಯೇ ಉಗುರುಗಳನ್ನ ರಾತ್ರಿಯಲ್ಲೂ ಶುಕ್ರವಾರ, ಮಂಗಳವಾರ, ಶನಿವಾರಗಳಿಂದ ಕತ್ತರಿಸಬಾರ್ದು. ಮನೆಯ ಮಧ್ಯ ಸ್ಥಳಗಳಲ್ಲಿ ಬಿಸಾಡಬಾರ್ದು ಅವುಗಳನ್ನ, ಅಂದ್ರೆ ಉಗುರುಗಳನ್ನ. ಹೀಗೆ ಇವೆಲ್ಲ ಚಿಕ್ಕ ಚಿಕ್ಕವೇ, ಆದ್ರೆ ಗೊತ್ತಿದ್ದು ಗೊತ್ತಿಲ್ಲದೆ ಜರುಗುವಂತ ಕೆಲವು ಕೆಲಸಗಳು. ಹೀಗಾಗಿ ಇವುಗಳನ್ನ ನಾವು ಸ್ವಲ್ಪ ಎಚ್ಚರಿಕೆ ತೆಗೆದುಕೊಂಡು ನಡೆಯಬೇಕಾದಂಥವು. ಇನ್ನು ದವಸ ಧಾನ್ಯಗಳನ್ನ ಯಾವಾಗ್ಲೂ ಕಾಲಿನಿಂದ ಒದಿಬಾರ್ದು. ಹಾಲನ್ನ ಚೆಲ್ಲಿದ್ರೆ ಕೈಯಿಂದ ಅಥವಾ ವಸ್ತ್ರದ ಮೂಲಕ ಶುದ್ಧೀಕರಿಸಬೇಕು, ಅದನ್ನ ಶುಭ್ರಗೊಳಿಸಬೇಕು. ಹಾಗೆಯೇ ಹೆಂಗಳೆಯರು ಮುಖ್ಯವಾಗಿ ಕೆದರಿದ ಜಡೆ ಕೂದಲು, ಕುಂಕುಮವಿಡದ ಹಣೆ, ಅರಿಶಿಣ ಹಚ್ಚದ ಕೈಕಾಲುಗಳು ಮಹಿಳೆಯರಿಗೆ ಅಶುಭ ಸೂಚಕ ಅಂತ ಹೇಳ್ತಾರೆ. ಚಾಪೆ, ಹಾಸಿಗೆ, ಸೋಫಾದ ಮೇಲೆ ಕುಳಿತು ಧ್ಯಾನ ಪೂಜೆಗಳನ್ನ ಮಾಡಬೇಡಿ. ಇನ್ನು ಮುಖ್ಯವಾದ ಮಾತು ಅಂದ್ರೆ ಸೂರ್ಯೋದಯಕ್ಕೆ ಮುಂಚಿತವಾಗಿ ಎದ್ದೇಳಿ. ಇವುಗಳನ್ನೇನಾದ್ರೂ ನಾವು ಜೀವನದಲ್ಲಿ ಪಾಲಿಸ್ತಾ ಇದ್ದೀವಿ ಅಂತಂದು ಇಟ್ಕೊಳ್ಳಿ. ಇವುಗಳನ್ನ ಸೂಕ್ತವಾಗಿ ಶೀಘ್ರವಾಗಿ ತಿದ್ದುಪಡಿ ಮಾಡಿಕೊಂಡು ಮುಂದೆ ಸಾಗಿ. ಇಲ್ಲ ಅಂದ್ರೆ ನಿಮ್ಮ ಜೀವನ, ನಿಮ್ಮ ದೈನಂದಿನ ಕ್ರಿಯೆಗಳು, ನಿಮ್ಮ ಭವಿಷ್ಯ ನಿಮ್ಮ ಕೈಯಲ್ಲೇ ಇದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.